ಇನ್ನೊಂದು ರಾಜ್ಯಕ್ಕೆ ಹೋಗಬಾರ್ದು, ಅದೆಲ್ಲ ಎಲ್ಲೂ ಇಲ್ಲ. ಅದೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ತೀರ್ಮಾನ ಮಾಡಬೇಕಾಗ್ತದೆ. ಮತ್ತು ನಾವು ನಮ್ಮ ಒಂದು ಏನೇನು ಇನ್ಪುಟ್ಸು ಪ್ರತಿಯೊಂದು ರಾಜ್ಯದಿಂದಲೂ ಕೂಡ ಕೇಂದ್ರಕ್ಕೆ ಹೋಗ್ತದೆ. ಸೊ ಅದೆಲ್ಲ ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ. ಈಗಿನ ಪರಿಸ್ಥಿತಿಯಲ್ಲಿ ಆ ಥರ ಏನೂ ಇಲ್ಲ, ನಿರ್ಬಂಧನೆ ಏನೂ ಇಲ್ಲ. ಮತ್ತು ಒಂದು ರಾಜ್ಯದ ಇನ್ನೂ ಇನ್ನೊಂದು ರಾಜ್ಯಕ್ಕೆ ಹೋಗುವಂಥ ನಿರ್ಬಂಧನೆ ಇಲ್ಲ, ರಾಜ್ಯದ ಒಳಗಡೆ ಓಡಾಡೋದಕ್ಕೆ ನಿರ್ಬಂಧನೆ ಇಲ್ಲ. ಮತ್ತು ಎಲ್ಲ ಚಟುವಟಿಕೆಗಳು ಮುಕ್ತವಾಗಿ ಮಾಡಬಹುದು. ಯಾವುದನ್ನು ಕೂಡ ನಾವು ಸದ್ಯಕ್ಕಂತೂ ತಡೆ ಹಿಡಿಯುವಂಥ ಪ್ರಶ್ನೆ ಯಾವುದಿಲ್ಲ.
ಸರ್, ಕೇಂದ್ರ
ಖಾಸಗಿ
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟು ದಿನ ಟೆಸ್ಟ್ ಮಾಡ್ತಾ ಇರಲಿಲ್ಲ.
ಜೊತೆ ಸಭೆ ಏನಾದ್ರು
ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಪಾಸಿಟಿವ್ ಆಗ್ತಾರೆ, ಅವರು ಸರಿಯಾದ ರೀತಿ ಲೆಕ್ಕ ಕೊಡ್ತಿದಾರ? ಅದು ಕೊಡೋದಕ್ಕೆ ಒಂದು ಕ್ರಮ ಆಗುತ್ತಾ ಏನ್ ಸರ್ ಖಾಸಗಿ ಆಸ್ಪತ್ರೆ?
ಈ ಈಗೆಲ್ಲ ಟೆಸ್ಟ್ ಮಾಡಿದವರೆಲ್ಲ ರಿಪೋರ್ಟ್ ಅಪ್ಲೋಡ್ ಮಾಡ್ತಾರೆ, ರಿಪೋರ್ಟ್ ನಮಗೆ ಬರ್ತದೆ. ನಾವು ಕೂಡ ನಮ್ಮಲ್ಲಿ ಟೆಸ್ಟ್ ಮಾಡೋದಕ್ಕೆ ಈಗೆಲ್ಲ ಕಡೆ R T P C R ಕಿಟ್ಸನ್ನು ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲೂ ಟೆಸ್ಟ್ ಟೆಸ್ಟಿಂಗ್ ಮಾಡೋದಕ್ಕೂ ನಾವು ಈಗ ಹೇಳಿದ್ದೀವಿ. ನಮ್ಮಲ್ಲೂ ನಡೀತದೆ, ಖಾಸಗಿಲೂ ನಡೀತದೆ. ನೋಡಿಕೊಂಡು ನಾವು ಪ್ರತಿ ದಿನನಿತ್ಯ ಅದನ್ನು ನಾವು ಮಾನಿಟರ್ ಮಾಡ್ತೀವಿ. ಮತ್ತು ಏನು ಕ್ರಮ ತಗೊಳ್ಬೇಕು, ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಕೂಡ ಇರ್ತದೆ, ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್ ದರ ಸರ್ ಖಾಸಗಿ ಆಸ್ಪತ್ರೆಯಲ್ಲಿ ದರ ಸರ್
ಸಂಜೆ ಸಿಎಂ ಜೊತೆಗೆ ಏನಾದ್ರು ಸಭೆ ಮಾಡ್ತಾ ಇದ್ರಿ?
ಸಿ ಎಂ ಅವ್ರು ನಿನ್ನೆ ನಿನ್ನೆ ನನ್ನ ಹತ್ರ ಮಾತಾಡಿದ್ದಾರೆ, ನನ್ನ ಜೊತೆ ಚರ್ಚೆ ಮಾಡಿದ್ರು. ಸಿ ಎಂ ಅವರು ಹೇಳಿದ್ರು, ಯಾವುದೇ ಒಂದು ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾವು ಹಿಂಜರಿಕೆ ಇರಬಾರ್ದು, ಎಲ್ಲ ಒಂದು ಆದರೆ ತಜ್ಞರ ವರದಿ ಮತ್ತು ಎಲ್ಲ ಒಂದು ಕೇಂದ್ರದ ಅಭಿಪ್ರಾಯ ಕೂಡ ತೆಗೆದುಕೊಂಡು ಏನೇನು ಕ್ರಮಗಳು ತಗೊಳ್ಬೇಕು ಎಲ್ಲ ಮಾಡೋದಕ್ಕೆ ಅವರು ನನಗೆ ಹೇಳಿದ್ದಾರೆ. ಮತ್ತು ಅವಾಗ ಅವಾಗ ಎಲ್ಲ ನನಗೆ ಮಾಹಿತಿ ನನಗೆ ಮುಟ್ಟಿಸ್ಬೇಕು ಅಂತ ಕೂಡ ಸಿ ಎಂ ಅವರು ನನಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ.
ಸರಿ, ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಟೆಸ್ಟ್ ಮಾಡೋಕ್ಕೆ ದರ ಸರ್ ಏನಾದರೂ?
ನೋಡಿ, ದರದ ಬಗ್ಗೆ ನಾನು ಈಗಲೇ ಮಾತಾಡೋಕೆ ಹೋಗೋದಿಲ್ಲ.
Okay
ಯಾಕಂತ ಹೇಳಿದ್ರೆ ಇನ್ನೂ ಅಲ್ಪ ಪ್ರಮಾಣದಲ್ಲಿ ಟೆಸ್ಟ್ ಆಗ್ತಾ ಇರುವಂಥದ್ದು. ಮುಂದಿನ ಒಂದು ಮೂರು ನಾಲ್ಕು ದಿವಸ ನಾನು ನೋಡಿ ಯಾವ ಥರ ಪರಿಸ್ಥಿತಿಯನ್ನು ತಿಳ್ಕೊಂಡು ನಂತರ ಅದರ ಅವಶ್ಯಕತೆ ಇದ್ದರೆ ಖಂಡಿತವಾಗಿ ಅದ್ರ ಬಗ್ಗೆನೂ ಕೂಡ ನಾವೊಂದು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈಗ ನಾವು ಸರ್ ನಾವು
ಸದ್ಯಕ್ಕೆ ನಾನೇನು ಹೇಳೋಕೆ ಹೋಗ್ತಾ ಇಲ್ಲ.
ಸರ್, ಕೇಂದ್ರ ಏನಾದ್ರು ಮೀಟಿಂಗ್ ಏನಾದ್ರು
ತಗೊಂಡಿರೋ ವ್ಯಾಕ್ಸಿನ್ ಇವಾಗ ಈ ಜೆ ಎನ್ ಒನ್ ಹೋರಾಡುವಂತ ಶಕ್ತಿ ಇದೆಯಾ ಸರ್, ಅಥವಾ ಎಕ್ಸ್ಟ್ರಾ ಬೂಸ್ಟರ್ ಡೋಸ್ ಆ ಥರ ಏನಾದ್ರು ಅವಶ್ಯಕತೆ?
ನೋಡಿ, ಇದುವರೆಗೂ ಇದರಿಂದ ಬಹಳ ಕೆಟ್ಟ ದುಷ್ಪರಿಣಾಮ ಬೀರುವ ಬೀರಿರ್ತಕ್ಕಂಥದ್ದು ಎಲ್ಲೂ ವರದಿಯಾಗಿಲ್ಲ ದೇಶದಲ್ಲಿ. ಇದರಿಂದನೇ ಕೋವಿಡ್ ಬಂದಿದ ತಕ್ಷಣನೇ ಅವ್ರಿಗೆ ಬಹಳ ಒಂದು ಗಂಭೀರ ಪರಿಸ್ಥಿತಿಗೆ ಹೋಗಿದ್ದಾರೆ ಅಂತ ಈ ವರ್ಷದಲ್ಲಿ ಎಲ್ಲೂ ಬಂದಿಲ್ಲ. ವಿದೇಶದಲ್ಲೂ ಕೂಡ ಈಗ ಹಾಂಗ್ಕಾಂಗು, ಸಿಂಗಾಪುರಲ್ಲೆಲ್ಲ ಆಗಿದೆ, ಅಲ್ಲೂ ಕೂಡ ಈ ಥರದ ಒಂದು ಪರಿಸ್ಥಿತಿ ಉದ್ಭವ ಆಗಿಲ್ಲ. ಎಲ್ಲೂ ಯಾವ ದೇಶದಲ್ಲೂ ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿಲ್ಲ, ಅಥವಾ ಏನು ಇಲ್ಲ ಅಲ್ಲಿ ಓಡಾಡಬಾರ್ದು, ಅಲ್ಲಿಗೆ ಪ್ರವಾಸ ಮಾಡಬಾರ್ದು ಅಂತ ಎಲ್ಲೂ ನಿಷೇಧನೂ ಕೂಡ ಆಗಿಲ್ಲ. ಆದ್ರಿಂದ ಪರಿಸ್ಥಿತಿ ಅಂತ ಹೋದ ಸಲ ಏನು ಕೋವಿಡ್, ಮೊದಲನೇ ಕೋವಿಡ್ ಆಮೇಲೆ ಎರಡನೇ ಕೋವಿಡ್ ಬಂತಲ್ಲ, ಆ ಥರದ ಪರಿಸ್ಥಿತಿ ಇವಾಗೇನು ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಆದರೆ ನಮ್ಮ ಎಚ್ಚರಿಕೆಯಿಂದ ನಾವು ಇರ್ತೀವಿ.
okay sir, okay.
Sir, ಕೇಂದ್ರ ಸರ್ಕಾರದ ಜೊತೆಗೆ ಏನಾದ್ರು.